ಕಾಂತಾರ ಚಾಪ್ಟರ್ 1 ಚಿತ್ರದ ಚಿತ್ರೀಕರಣದಲ್ಲಿ ಮತ್ತೆ ಮತ್ತೊಮ್ಮೆ ಅವಘಡಗಳು ಜರುಗುತ್ತಿವೆ. ಸಿನಿಮಾದಲ್ಲಿ ಈಗಾಗಲೇ ಮೂರು ಜನರನ್ನ ಕಳೆದುಕೊಂಡ ಶೂಟಿಂಗ್ ಸೆಟ್ನಲ್ಲಿ ಈಗ ಮತ್ತೊಂದು ಅಪಘಾತ ಸಂಭವಿಸಿದೆ. ಆದರೆ ಈ ಬಾರಿ ಒಂದು ರೀತಿಯ ಉತ್ತಮ ಸುದ್ದಿಯಾದೆಯೇ, ಯಾರಿಗೂ ಪ್ರಾಣಾಪಾಯ ಸಂಭವಿಸಿಲ್ಲ. ಉದಾಹರಣೆಗೆ, ಕಾಂತಾರ ಚಾಪ್ಟರ್ 1 ಚಿತ್ರೀಕರಣದ ಸಮಯದಲ್ಲಿ 30ಕ್ಕೂ ಹೆಚ್ಚು ಕಲಾವಿದರನ್ನೆಂದ್ರ ರಿಷಬ್ ಶೆಟ್ಟಿ ಸೇರಿದ ದೋಣಿ ಮುಗಿದು ಹೋಯಿತೆಂದು ವರದಿಯಾಗಿದೆ. ಆದರೂ ಈ ಅಪಘಾತದಿಂದ ಯಾರಿಗೂ ಪ್ರಾಣಾಪಾಯವಾಗಿಲ್ಲ. ಕಲಾವಿದರು ಮತ್ತು ತಂತ್ರಜ್ಞರು ಈಜ್ಕೊಂಡು ಎಸ್ತ್ವದಲ್ಲಿ ಪರಜೀವನಾದಿದ್ದಾರೆ ಎನ್ನಲಾಗುತ್ತಿತ್ತೆ. ಕಾಂತಾರ ಚಿತ್ರದ ಚಿತ್ರೀಕರಣದಲ್ಲಿ ಯಶಸ್ಸಿರುವ ಅವಘಡದಲ್ಲಿರು ಕಾಯ್ತಿಗ ನನ್ನ ಈ ಪಾಠಕ್ಕೆಗೆ ಹೇಳಬಹುದಿಕ್ಕಾದಿಲ್ಲ. ಹಿಂದಿನಿಂದಲೇ ಈ ಕಾಂತಾರ ಕಲತಿಂದ ಕಾಯ್ತಿಗ ಭೌತಿಕಲ ಭವಿಷ್ಯವಾದ ಹೋಸ್ತಿನೆ. ಇಂದಿನಿಯ ವಿಷಯಗಳನ್ನ ಈ ಭಾಷೆಯಲ್ಲಿ ನಲಾಗೆರೆ ಹೇಳಿ. ಇಗೀದ ಆದಿದರನ್ನ ಈ ಚಾಪ್ಟರ್ ವೆಗೆತ್ತೆ. ಕಿನ್ನಿ ಅತಿಥಿಗಳ ಕೊಸರ ಸ್ಪಷ್ಟವಾದ ಚೆನ್ಮಯನ್ನ ಸೋದಿರ್ಬೇಕು. ಅಂತಿಮ ಕೌತೂರು ಕೈಶರ್ ಯಾವುದೇ ಅಪೊಲಿನ ಕೋಸರ ಗೂಟ್ನಿಕ್ ಸುರಕ್ಷಿತ ಆಗಿಲ್ಲ. ಅತಯಂ ಕಾಂತರ ಮುಕಾಬ್ಲ ಸ್ಥಾಯಿ ಹರಿದು ಮುಂಚೆ ಆದಷ್ಟು ಸುದರ್ಶನಾಗಿದೆ ಅಹೆ. ಮುಂಪ್ಲಾನ್ನ ಮೂರು ಲೂಕುನರೆ ಮಾತ್ರ ನಲ್ಗೆ. ಮುಂದವೆ ಝಾರಿಯ ಹೆಂದಿಕಲ್ ಹೆಟಾದಿ ಪಾತ್ರಪಾದ ತಮ್ಮ ಉಪಲಬ್ಧಿಕೂ ತಿತ್ತಂತಕ್ ಸಾಲು ಹುಡ್ಡಿನ ಜನಸ್ಟೀಚರ ಪಲ್ಯಮ್ಮೆ ಪಕ್ರಸಯಮವರದಾಗಿ ಉಮ್ಮೇದಲ್ ತುಂಗ ಸಾಲು ಅನೀಜ ಕನೆದ ಗಂಡೆ ಕಾಂತರ ಕೋಪಿಸಿತೇ ಕಾಂತಾರ ಚಾಪ್ಟರ್ 1 ಅನಿಗೆ ತುಂಬಹನಾದಿ ಇಮಾಮ್ ನಾಗರ್ವಾಳೆ.